ಇವತ್ತು ಒಂದೊಂದು ಪೋಸ್ಟ್ಗೆ ಇಬ್ಬಿಬ್ಬರನ್ನ ಮೂವರು ಮೂವರನ್ನ ದುಡ್ಡು ಇಸ್ಕೊಂಡು ಟ್ರಾನ್ಸ್ಫರ್
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
ಗಳನ್ನು ಮಾಡಿ ಆ ಸ್ಥಳೀಯ ಆಗಿರ್ತಕ್ಕಂಥ ಶಾಸಕರು, ಈಗ ಎಕ್ಸಾಂಪಲ್ಲು ಬಂಗಾರಪೇಟೆ ಇರ್ಬೋದು, ಅಲ್ಲಿ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಏನು ತಹಸೀಲ್ದಾರ್ ಇದ್ದಾರೆ, ಆ ಜಾಗಕ್ಕೆ ಅವ್ರದ್ದಿನ್ನೂ 2 ವರ್ಷ ಕಂಪ್ಲೀಟ್ ಆಗಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಇನ್ನೊಬ್ಬರು ಸುಜಾತ ಅನ್ನೋರು ಕೊಟ್ಟು ಒಂದು ತಹಸೀಲ್ದಾರ್ ಕಚೇರಿಯಲ್ಲಿ ಎರಡು ಆಫೀಸ್ಗಳದ್ದು ಇಬ್ಬರು ತಹಸೀಲ್ದಾರ್ಗಳನ್ನು ನೋಡ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಬೇಕಾದಷ್ಟು ಶ್ರೀನಿವಾಸಪುರ ಇರ್ಬೋದು, ಮುಳಬಾಗಿಲು ಇರ್ಬೋದು, ಕೋಲಾರಲ್ಲೂ ಸುಮಾರು ಅಧಿಕಾರಿಗಳನ್ನು ಈ ಥರ ಹಣ ಇಸ್ಕೊಂಡು ನಮ್ಗೆ ಗೊತ್ತಿಲ್ದಿರ ಯಾರು ನೀವು ಹಾಕ್ಸ್ಕೊಂಬಂದಿದ್ದೀರಿ, ಯಾರು ನೀವು ಇದು ಮಾಡಿದಿರಿ, ಯಾರನ್ನ ಮಾತಾಡ್ಸಿದ್ರಿ, ನೀವು ಬಂದಂಗಿಂದ ನನ್ನ ಮಾತಾಡ್ಸಿದ್ರಾ ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವರು ಕ್ವಶನ್ ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ನಾವು ನೋಡಿದ್ದೀರಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಹೊಸ್ದಾಗಿ ಬಂದಂಥ ಏನು ನಮ್ಮ DC ಅವರು ಇದ್ದಾರೆ, ಅವ್ರಿಗೂ ಗೊಂದಲದ ವಾತಾವರಣ. ಏನಪ್ಪ ಇದು, CM ಅವ್ರು ಯಾರ್ದೋ ಒಂದು ಆರ್ಡ್ರ್ ಮಾಡಿ ಕಳಿಸ್ತಾರೆ, ಇಲ್ಲಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾವುದೋ ಒಂದು ಹೇಳ್ತಾರೆ, ನಾನು ಯಾರ ಪರವಾಗಿ ಕೇಳಬೇಕು, ಯಾರ ಮಾತು ಕೇಳಬೇಕು ಅಂತ ಹೇಳಿ ಇವತ್ತು ಜನ ಇವತ್ತು ಬೇಸತ್ತಾಗಿದ್ದಾರೆ. ಅಧಿಕಾರಿಗಳೂ ನಾವು ಇವತ್ತು ಒಂದು 50 ಲಕ್ಷನ 1 ಕೋಟಿ ಕೊಟ್ಟರೆ ಅದನ್ನು 5 ಕೋಟಿ ಮಾಡ್ಕೊಳ್ಳೋದು ಯಾವ ರೀತಿ ಎಲ್ಲ ಲೆಕ್ಕಾಚಾರದಲ್ಲಿ ಇವತ್ತು ಪ್ರತಿಯೊಂದರಲ್ಲೂ ಇಲಾಖೆಗಳಲ್ಲಿ ಇವತ್ತು ಭ್ರಷ್ಟಾಚಾರ ಅನ್ನೋದು ತುಂಬಿ ತುಳುಕ್ತಾ ಇದೆ ನಮ್ಮ ಕೋಲಾರಲ್ಲಿ. ಇಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ಲ. ಹಂಗಿರ್ತಕ್ಕಂಥದ್ದಂದ್ರೆ ಶಾಸಕರ ಮಾತುಗಳಿಗಂತೂ ಒಂದೇ ಒಂದು ಕಿಮ್ಮತ್ತಿನ ರೆಸ್ಪೆಕ್ಟ್ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು 5-5 ಕೋಟಿ ಕೊಟ್ಬಿಟ್ಟಿದ್ದೀರಿ ಎಲ್ಲ ಶಾಸಕರುಗಳಿಗೂ ಅಂತ ಹೇಳ್ತಾರೆ. ನಮ್ಮ ಕಾಲದಲ್ಲಿ ನಾವು ನೂರಾರು ಕೋಟಿ ಹಣ ತಂದು ಇವತ್ತು ಜಲ್ ಜೀವನ್ ಮಿಷನಲ್ಲೇ ಹತ್ತತ್ರ ನಾವು 2100 ಕೋಟಿ ಹಣ ತಂದಿದ್ದೀರಿ. ನಮ್ಮ ರಾಜ್ಯದಲ್ಲಿ ಯಡಿಯೂರಪ್ಪ ಸಾಹೇಬ್ರ ಸರ್ಕಾರ ಇತ್ತು, ಬೊಮ್ಮಾಯಿರವ್ರ ಸರ್ಕಾರ ಇತ್ತು, ಕೇಂದ್ರದಲ್ಲಿ ನಮ್ಮ ಸರ್ಕಾರ, ನಾವು MP ಆಗಿದ್ದಾಗ ತಂದಿರ್ತಕ್ಕಂಥ ಹಣದಲ್ಲಿ ಇವತ್ತೇನು ಕೆಲಸ ಮಾಡ್ತಾಯಿದ್ದೀರಿ. ಇವಾಗ ಹಾಸ್ಟೆಲ್ಗಳಿರ್ಬೋದು, ರಸ್ತೆಗಳಿರ್ಬೋದು, ಇವು ಪ್ರತಿಯೊಂದನ್ನು ರೈಲ್ವೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋದು. ಜಲ್ ಜೀವನ್ ಮಿಷನಲ್ಲಿ ಇವತ್ತೇನು ಕೋಲಾರ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಏನು ಕೆಲಸಗಳಿದೆ, ಆ ಕೆಲಸಗಳಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಸುಮಾರು ಜನ ಅದರಲ್ಲಿ ಭಾಗಿಯಾಗಿ ಅದರಲ್ಲೂ ಭ್ರಷ್ಟಾಚಾರ ನಡೀತಾ ಇದೆ. ಸುಮಾರು ಕಡೆ ರೋಡ್ಗಳು ಅಗ್ದಾಕಿ ಆ ರೋಡ್ಗಳನ್ನು ಯಾವುದೇ ಕಾರಣಕ್ಕೂ ಅದನ್ನು ಸರಿ ಮಾಡದೇ ಇರ್ತಕ್ಕಂಥದ್ದು, ಇವತ್ತು ನೀರು ಹೋಗ್ತಾ ಇರ್ತಕ್ಕಂಥ ಹಳ್ಳಿಗಳಲ್ಲಿ ನೀರು ಹೋಗದೆ ನಿಂತೋಗಿರ್ತಕ್ಕಂಥದ್ದು ಇದೆಲ್ಲ ಇದೆ. ಮುಂದಿನ ದಿನಗಳಲ್ಲಿ ಈ ನಮ್ಮಲ್ಲಿ ಏನು ನಾವು ಜಲ್ ಜೀವನ್ ಮಿಷನಲ್ಲಿ ನಾವು ಹಣ ತಂದಿದ್ರಿ ಕೇಂದ್ರದಲ್ಲಿ ಮತ್ತು ರಾಜ್ಯದಿಂದ ನಮ್ಮ ಯಡಿಯೂರಪ್ಪ ಸಾಹೇಬರು, ಬೊಮ್ಮಾಯಿಯವರು ಇದ್ದಾಗ ನಾವೇನು ಹಣ ತಂದಿರಿ ಅದರಲ್ಲಿ ಪೋಲಾಗ್ತಾ ಇರ್ತಕ್ಕಂಥದ್ದು ನಾವು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಅದರ ಮುಂದಿನ ದಿನಗಳಲ್ಲಿ ನಾವು ಅದನ್ನು ತನಿಖೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾವು ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ತೀವಿ.
ಯೂರಾಲಜಿ. ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.